ನಮಸ್ಕಾರ ಸ್ನೇಹಿತರೆ, ನಾನು Yashu Prasad ಮೇಲುಕೋಟೆಯಿಂದ. ಸಾಮಾನ್ಯವಾಗಿ ಮೇಲುಕೋಟೆಯಲ್ಲಿ ಪ್ರತಿಯೊಂದು ವಿಶೇಷವೇ, ಉತ್ಸವಾದಿಯಿಂದ ಹಿಡಿದು ಮೇಲುಕೋಟೆಯಲ್ಲಿ ಧರಿಸೋ ಭಗವಂತನಿಗೆ ಧರಿಸುವಂತಹ ಹೂವುಗಳು ಸ್ವಲ್ಪ ವಿಶೇಷವಾಗಿಯೇ ಇರುತ್ತೆ. ಅಂಥದ್ರಲ್ಲಿ ವೈರಮುಡಿ ಉತ್ಸವವು ವಿಶೇಷವಾದಂಥದ್ದು. ಆ ವೈರಮುಡಿ ಉತ್ಸವದಲ್ಲಿ ಭಗವಂತನಿಗೆ ವಿಶೇಷವಾದಂತಹ ಹೂವುಗಳು, ಅಲಂಕಾರಗಳನ್ನ ನಾವು ಸಾಮಾನ್ಯವಾಗಿ ಎಲ್ಲೋ ವಿಡಿಯೋಗಳಲ್ಲಿ ನೋಡಿರ್ತೀರ. ಆದರೆ ಕೆಲವೊಂದು ಪುಷ್ಪಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತೆ, ಕೆಲವೊಂದು ಪುಷ್ಪಗಳು ಕಾಣಿಸಲ್ಲ. ನೋಡಿ, ನಾವು ನೋಡೇ ಇರಲ್ಲ ಅಂತಹ ಪುಷ್ಪಗಳು. ಇದು ಬಕುಳ ಪುಷ್ಪ, ಬಕುಳ ಮಾಲೆ ಅಂತ ಅಂದ್ಬಿಟ್ಟು ಇದಕ್ಕೆ ಬಕುಳ ಪುಷ್ಪ ಮಾಲೆ ಅಂತ. ಇದನ್ನ ಸಾಕ್ಷಾತ್ ಚೆಲುವನಾರಾಯಣ ಸ್ವಾಮಿಗೆ ವೈರಮುಡಿ ಉತ್ಸವದಲ್ಲಿ ಇದನ್ನ ಧಾರಣೆ ಮಾಡಿರ್ತಾರೆ. ಇದು ಸುಮಾರು ನೋಡಿ ಒಂದು 15 ದಿನ ಆದರೂ ಇದು ಬಾಡಲ್ಲ. ಇದೊಂಥರ ಹೂವು. ಇದನ್ನು ಇಲ್ಲಿ ನಮಗೆ ಇದನ್ನು ತಮಿಳ್ನಾಡುಗಳಿಂದ ಶ್ರೀವಲ್ಲಿಪುತ್ತೂರಲ್ಲಿ, ಚೆನ್ನೈಯಲ್ಲಿ ಮತ್ತು ಟ್ರಿಪ್ಲಿಕೇಣಿಗಳಲ್ಲಿ ಇಂತಹ ಈ ಒಂದು ಹೂವುಗಳನ್ನು ಅತಿ ಹೆಚ್ಚಾಗಿ ಕಾಂಚೀಪುರಮಗಳಲ್ಲಿ ಭಗವಂತನಿಗೆ ಇದನ್ನು ಧರಿಸ್ತಾ ಇದ್ರು. ನಮ್ಮ ಈಗ ಚಲುವರಾಯ ಸ್ವಾಮಿಗೂ ಈ ಪುಷ್ಪದ ಮಾಲೆಗಳು ಬರ್ತಾ ಇರುತ್ತೆ. ಇದನ್ನು ವೈರಮುಡಿ ಉತ್ಸವಕ್ಕೆ ಧರಿಸಿದ್ದಂಥದ್ದು. ಇದು ನೋಡಿ ಇನ್ನೂ ವಿಶೇಷ. ಇದು ಒಂದು ಥರ ನಾರು. ಇದಕ್ಕೆ ಹೆಸರು ಕುರುವಿ ವೇರ್ ಅಂತನ್ಬಿಟ್ಟು. ಅಂದರೆ ತಮಿಳ್ನಾಡಿನಲ್ಲಿ ಇದು ಹೆಚ್ಚು ಜಾಸ್ತಿ ಭಗವಂತನಿಗೆ ಕಿರೀಟಕ್ಕೆ ಮತ್ತು ಅಲಂಕಾರಗಳಿಗೆ ಎಲ್ಲ ಪುಷ್ಪ ಅಲಂಕಾರ ಆದಮೇಲೆ ಈ ಬೇರಿನಲ್ಲಿ ಹಾರ ಕಟ್ಟಿ ಇದನ್ನು ಧರಿಸ್ತಾರೆ. ಇದು ಕೂಡ ಸುಗಂಧ ಕಸ್ತೂರಿ ವಾಸನೆ ಬರ್ತಾ ಇರುತ್ತೆ ಇದು ಈ ಹಾರ. ನೋಡಿ, 15 ದಿನಗಳಾದರೂ ಕೂಡ ಇದು ಯಾವುದೇ ರೀತಿಯಾಗಿ ಕೆಡಲ್ಲ. ಇದು ಕುರುವಿ ವೇರ್ ಅಂತ. ನನಗೆ ಕನ್ನಡದಲ್ಲಿ ಇದು ಹೇಳಕ್ಕೆ ಗೊತ್ತಾಗ್ತಿಲ್ಲ, ನಾನು ಆದಷ್ಟು ಹುಡುಕದೆ ಸಿಗಲಿಲ್ಲ. ಇದು ಕೂಡ ಕಾಂಚೀಪುರಮು, ಚೆನ್ನೈ, ಟ್ರಿಪ್ಲಿಕೇಣಿ ಈ ಥರ ಮತ್ತು ಶ್ರೀವಲ್ಲಿಪುತ್ತೂರುಗಳಲ್ಲಿ ಅಲಂಕಾರಕ್ಕೆ ರಂಗನಾಥ ಸ್ವಾಮಿಗೆ ಶ್ರೀರಂಗದಲ್ಲಿ ಅಲಂಕಾರಕ್ಕೆ ಪ್ರಧಾನವಾಗಿ ಎಲ್ಲ ಅಲಂಕಾರ ಆದಮೇಲೆ ಇದು ದೃಷ್ಟಿ ಈ ಕಪ್ಪು ಈ ಇದನ್ನು ಹಾಕಿದಾಗ, ಹಾರವನ್ನು ಹಾಕಿದಾಗ ಇದು ಒಂದು ರೀತಿ ದೃಷ್ಟಿ ಆಗದೇ ಇರಲಿ ಅನ್ನೋ ಥರನೂ ಕೂಡ ನಾವು ಇದನ್ನು ಬಳಸ್ತಾರೆ. ಮತ್ತು ಇದು ವಿಶೇಷವಾದದ್ದು. ಬೇರೆ ಎಲ್ಲೂ ಇಂಥ ಹಾರಗಳನ್ನ ನಮ್ಮ ಕರ್ನಾಟಕದಲ್ಲಿ ನಾವು ನೋಡಿರಲ್ಲ ದೇವಸ್ಥಾನಗಳಲ್ಲಿ. ಇತ್ತೀಚೆಗೆ ಮೇಲುಕೋಟೆಗಳಿಗೂ ಕೂಡ ಇದು ಬರ್ತಾ ಇದೆ. ನಿಮಗೂ ಒಂದು ಸಲ ತೋರಿಸ್ಬೇಕು ಅಂತೂ ಭಗವಂತನ ಪ್ರಸಾದ ಇದು. ಇದು ನೋಡಿ ಬಕುಳ ಮಾಲೆ ತಮಿಳುನಾಡುಗಳಲ್ಲಿ, ನಮ್ಮ ಕರ್ನಾಟಕದಲ್ಲೂ ಕೆಲವೊಂದು ಪ್ರಾಂತ್ಯಗಳಲ್ಲೇ ಸಿಗಬಹುದು. ಇದು ನಮಗೆ ಬಂದಿರುವಂಥದ್ದು ತಮಿಳುನಾಡಿನಿಂದ, ಕಾಂಚೀಪುರಮಿಂದ ಬಂದಿರುವಂಥದ್ದು. ನೋಡಿ ಇಲ್ಲಿ ಇದು ಕೂಡ ಇದು ಕುರುವಿ ವೇರು. ನೋಡಿ, ಇದು ಒಂಥರ ನಾರ್ ನಾರ್ ಥರ ಹೂವು. Thank you very much. ನಿಮಗೆ ತೋರಿಸ್ಬೇಕು ಅಂತೂ. ನಮಸ್ಕಾರ.